ಸರ್, ಕಾಟೇರ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ರಿ. ಸೊ ಹೆಂಗ್ ನಡೀತಿದೆ ಸರ್? ಬುಕಿಂಗ್ಸ್ ಎಲ್ಲ ಹೆಂಗ್ ಆಗ್ತದೆ?
ನಿನ್ನೆ ಗುಲ್ಬರ್ಗ ಓಪನ್ ಮಾಡಿದ್ವಿ, ತುಂಬ ಚೆನ್ನಾಗಿ ಓಪನ್ ಆಗಿದೆ ಗುಲ್ಬರ್ಗ. ಎರಡು ಶೋ ಆಲ್ರೆಡಿ ಫುಲ್ ಆಗಿದೆ. ಇನ್ನು ಮಿಕ್ಕಿದ್ದೆಲ್ಲ ಫಾಸ್ಟ್ ಫಿಲ್ಲಿಂಗ್ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಅದಾದಮೇಲೆ ರಾಯಚೂರು ಓಪನ್ ಆಗುತ್ತೆ ಇವಾಗ, ಅಲ್ಲೂ ಭಾಳ ಹೋಪ್ ಇದೆ. ಅಲ್ಲಿ ತುಂಬ ಕಡೆ ಏನು ಅಂತಂದರೆ ಈ ಸಿಂಗಲ್ ಥಿಯೇಟ್ರುಗಳು ಏನಿದಾವಲ್ಲ, ಈ ಗಂಗಾವತಿ ಇರ್ಬೋದು, ಕೊಪ್ಪಳ ಇರ್ಬೋದು, ಅದಾದಮೇಲೆ ಲಿಂಗಸೂರು ಇರ್ಬೋದು, ಅದಾದಮೇಲೆ ಮಾನ್ವಿ, ತುಂಬ ಸೆಂಟ್ರ್ಗಳಿಂದ ಅಲ್ಲಿರೋ darshan ಸರ್ ಫ್ಯಾನ್ಸೇ ತುಂಬ ಜನ ನನಗೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ. ಅದು ಹೆಂಗೋ ನಂಬರ್ ತೊಗೊಳ್ತಾ ಇದ್ದಾರೆ, ನಂಬರ್ ತೊಗೊಂಡು ನನ್ನೇ ಕಾಂಟ್ಯಾಕ್ಟ್ ಮಾಡಿ ಥಿಯೇಟ್ರುಗಳ್ನ ಕನ್ಫರ್ಮ್ ಮಾಡಿ ಬೇಗ ಬೇಗ ಅಂತ ಹೇಳಿದ್ರೆ. ಅಂದರೆ ಒಂದು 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 ಹಂತ ಏನಂದರೆ ಒಂದು ಹೈಪ್ ದೊಡ್ಡದಾಗಿದೆ. ಅಂದರೆ ಯೂಶ್ವಲಿ ಒಬ್ಬರು ಸೂಪರ್ ಸ್ಟಾರ್ ಒಂದು ಸಿನಿಮಾ ಮಾಡಿದಾಗ ನಿಜವಾಗ್ಲೂ ಒಂದು ಹೈಪ್ ಅಂತ ಇದ್ದೇ ಇರುತ್ತೆ. darshan ಸರ್ಗೆ ನನ್ನ ಪ್ರಕಾರ ನಾರ್ತ್ ಕರ್ನಾಟಕದಲ್ಲಿ ತುಂಬ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅವರಿಗೆ. ತುಂಬ ಕಾಲ್ಸ್ಗಳು ಫ್ಯಾನ್ಸ್ ಕಡೆಯಿಂದನೇ ಬರುತ್ತೆ, ಯಾವ ಥಿಯೇಟ್ರ್ ಸರ್ ಅಲ್ಲಿ ಹೋಗಿ ಬ್ಯಾನರ್ ಕಟ್ಟಬೇಕು ಅಂತ. ಆಮೇಲೆ ನಿನ್ನೆಯಿಂದನೇ ಆಲ್ಮೋಸ್ಟ್ ಎಲ್ಲ ಥಿಯೇಟ್ರ್ಗಳಲ್ಲಿ ಫುಲ್ ಥಿಯೇಟ್ರ್ ಫುಲ್ ಆಗಿಬಿಟ್ಟಿದೆ ಬ್ಯಾನರ್ಗಳು. ಅಷ್ಟು ದೊಡ್ಡ ಹೈಪ್ ಅಂತೂ ಕಾಟೇರಾಗಿದೆ.
ಸರ್, ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಟ್ವಿಟರ್ ನಿನ್ನೆಯಿಂದ ಟಿಕೆಟ್ ಬುಕ್ಕಿಂಗ್ ಆದಮೇಲೆ ಕೆಲವೊಬ್ರು ಏನಂದ್ರೆ ಇತ್ತೀಚೆಗೆ ನಮ್ಮ ಯಾರಪ್ಪ ಸಲಾರು ಮತ್ತೆ ಎಲ್ಲ ಬಂತು, ಅಲ್ಲಿ ಬಾಲಿವುಡ್ಡಲ್ಲೆಲ್ಲ ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿದ್ದಾರೆ, ಇಲ್ಲೂ ಕೂಡ ಅದೇ ಥರ ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿ ಇವರೇ ತುಂಬಿಸಿದ್ದಾರೆ ಫಸ್ಟ್ ಡೇನ. ಸೆಕೆಂಡ್ನೇ ಡೇ ನೋಡಿದ್ರೆ ಬುಕ್ಕಿಂಗೇ ಆಗಿಲ್ಲ, ಫಸ್ಟ್ ಡೇ ಮಾತ್ರ ಫುಲ್ ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಅಂತ ಕೆಲವೊಬ್ರು ಇದು ಮಾಡ್ತಾ ಇದ್ದಾರೆ. ಅದಕ್ಕೇನು ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಇಲ್ಲ, ಆ ಥರ ಏನಿರೋದಿಲ್ಲ. ಫ್ಯಾನ್ಸ್ ಅನ್ನೋದೊಂದು ದೊಡ್ಡ ಇದೆ ನಿಮಗೆ. ನೋಡಿ, darshan ಸರ್ ಅವ್ರಿಗೆ ನೀವು ಈ ಪಿಕ್ಚರ್ಗೆ ಹಿಂಗೆ ಅಂತ ಹೇಳ್ತಿರಲ್ವ, ಕ್ರಾಂತಿ ಸಿನಿಮಾ ಫಸ್ಟ್ ಡೇ 351 ಶೋ ಬಂದ್ಬಿಟ್ಟು ಫಾಸ್ಟ್ ಫಿಲ್ಲಿಂಗ್ ಇತ್ತು. ಇದಕ್ಕೇನು ಹೇಳ್ತೀರಾ ಹಂಗಂದರೆ? ಎಲ್ಲದಕ್ಕೂ ಕಾಂಟ್ರವರ್ಸಿ ಮಾಡೋದು, ಎಲ್ಲದಕ್ಕೂ ಏನಾದರೂ ಒಂದು ತಪ್ಪು ಕಂಡು ಹಿಡಿಯೋದು ಫಸ್ಟು ನಾವು ಬಿಡಬೇಕು, ಓಕೆನಾ? ರಿಯಾಲಿಟಿ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇವಾಗ ಕ್ರಾಂತಿ ಟೈಮಲ್ಲಿ 351 ಶೋ ಫಸ್ಟ್ ಡೇ ಫುಲ್ ಇತ್ತು. ಅದರಿಂದ ಕಾರ್ಪೊರೇಟ್ ಬಂದು ಇದು ಮಾಡ್ತಾರೆ ಅವೆಲ್ಲ ಏನಿಲ್ಲ. darshan ಸರ್ಗೆ ಕರ್ನಾಟಕದಲ್ಲಿ ಅಲ್ಟಿಮೇಟ್ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಸುಮಾರು ಮಿನಿಮಮ್ ಒಂದು 10ರಿಂದ 12 ಲಕ್ಷ ಜನ fan followers, hard core fan followers ಇದ್ದಾರೆ. ಒಂದು 12 ಲಕ್ಷ ಜನ ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. ಆದ್ದರಿಂದ 12 ಲಕ್ಷ ಜನ ಟಿಕೆಟ್ನ ಬುಕ್ ಮಾಡಿದರೆ ಇನ್ನೂ ಇವತ್ತು ನನ್ನ ಪ್ರಕಾರ ಕ್ರಾಂತಿ ರೆಕಾರ್ಡ್ನ ಮುರೀತದೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಒಂದು 400 ಶೋ ಫಾಸ್ಟ್ ಫಿಲ್ಲಿಂಗಿಗೆ ಇವತ್ತು ಸಂಜೆ ಅನ್ನೋಷ್ಟರಲ್ಲಿ ಬರುತ್ತೆ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಆದ್ದರಿಂದ ಈ ಬುಲ್ಶಿಟ್ ಇದೆಲ್ಲ ಕಾರ್ಪೊರೇಟ್ ಅವರು ಬುಕ್ ಮಾಡ್ತಾರೆ ಇದೆಲ್ಲ ಏನಿಲ್ಲ. ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದಾರೆ darshan ಸರ್ಗೆ, ಅವರೇ ಫ್ಯಾನ್ಸ್ಗಳೇ ಬುಕ್ ಮಾಡಿರೋದು.
ಸರ್, ಇನ್ನೊಂದು.